ನಮಸ್ತೆ. ಮೊದಲು ನನ್ನ ನನ್ನ ಬಗ್ಗೆ ಹೇಳ್ತೀನಿ. ನನ್ನ ಹೆಸರು SHREE HARSHA VARDHAN. ನಾಲ್ಕು ಸಿನಿಮಾ ಮಾಡಿದ್ದೀನಿ ಮತ್ತು ತುಂಬ ಟೆಲಿವಿಷನ್ ಶೋಸ್ ಮಾಡಿದ್ದೀನಿ, ಥಿಯೇಟರ್ ಮಾಡಿದ್ದೀನಿ ಹಾಗೂ ವೆಬ್ ಸೀರೀಸ್ ಮಾಡಿದ್ದೀನಿ. ಸೊ ಇದು ನನ್ನ ಐದನೇ ಸಿನಿಮಾ. ಒಂದು ಅದ್ಭುತವಾದ ಪ್ರಯತ್ನ ಮಾಡ್ತಿದ್ದಾರೆ ಸಂತೋಷ್ ಸರ್ ಅವರು. ನನಗಿದನ್ನು ಚಾನ್ಸ್ ಕೊಟ್ಟಿದ್ದಕ್ಕೆ ತುಂಬ thanks. ಮತ್ತು ಎ ಯು ಮೂವೀಸ್ ಅವರು ಮಾಡ್ತಿರೋ ಒಂದು ಈ ಪ್ರಯತ್ನ ಯೂನಿವರ್ಸಲ್ ಲೆವೆಲ್ಗೆ ಹೋಗ್ತಾ ಇದೆ. ಅಂದರೆ ಇಂಗ್ಲೀಷಲ್ಲಿ ಮಾಡ್ತಿದ್ದಾರೆ. ಫಸ್ಟ್ ಟೈಮ್ ಇದು ಮಾಡ್ತಾ ಇರೋದು ಇಂಗ್ಲೀಷಲ್ಲಿ. ಆ್ಯಕ್ಚುಲಿ ಇಂಗ್ಲೀಷಲ್ಲಿ ಮಾಡ್ತಿದ್ದಾರೆ ಅಂದರೆ ಡಬ್ಬಿಂಗ್ನ ಮಾಡಿದ್ದಾರೆ ಎಲ್ಲ ಸಿನಿಮಾಗಳನ್ನ. ನೀವು ಕಾಂತಾರನೇ ನೋಡಿರ್ಬೋದು, ಎಲ್ಲದನ್ನು ಇಂಗ್ಲೀಷಲ್ಲಿ ಮಾಡಿದ್ದಾರೆ, ಸ್ಪ್ಯಾನಿಷಲ್ಲಿ ಮಾಡಿದ್ದಾರೆ. ಎವ್ರಿ ಮೂವಿ ಅವರು ಡಬ್ಬಿಂಗ್ ಮಾಡಿದ್ದಾರೆ ಅಷ್ಟೇ. ಬಟ್ ಇದರಲ್ಲಿ ಲಿಪ್ಸಿಂಕ್ ಅಂದರೆ ನಾವು ಡೈಲಾಗ್ ಸಮೇತ ಡೆಲಿವರಿನ ಇಂಗ್ಲೀಷಲ್ಲೇ ಮಾಡ್ತಾ ಇದ್ದೀವಿ. ಸೊ ಇದೊಂದು ಡಿಫ್ರೆಂಟ್ ಆದ ಪ್ರಯತ್ನ ಕನ್ನಡದಲ್ಲಿ ಫಸ್ಟ್ ಟೈಮ್ ಮಾಡ್ತಿರೋದು. ಅಂದರೆ ಕನ್ನಡದಲ್ಲಿ ಅಂತಲ್ಲ, ಇಂಡಿಯಾದಲ್ಲಿ ಬಂದಿದೆ ಒಂದು ತುಂಬ ಒಂದು ಫೋರ್ ಫೈವ್ ಸಿನಿಮಾಸ್ ಬಂದಿರ್ಬೋದು. ಲೈಕ್ ಕಾಮಸೂತ್ರ ಬಂದಿದೆ, that is also English. ಆ ಥರದೊಂದಷ್ಟು ಸಿನಿಮಾಗಳು ಬಂದಿದೆ. ಬಟ್ ಈ ಸಿನಿಮಾ ಒಂದು ಡಿಫ್ರೆಂಟ್ ವಿಷನ್ ಇಟ್ಕೊಂಡು ನಮ್ಮ Santosh sir team zero to one ಅಂತ, ಅಂದರೆ ಝೀರೋ ಟು ಹೀರೋ ಅನ್ನೋ ಒಂದು ಫೀಲ್ ಕೊಡುತ್ತೆ. ಸೊ ಟೈಟಲ್ ಸಖತ್ತಾಗಿದೆ. ಎ ಯು ಮೂವೀಸ್ ಅವ್ರು ಮಾಡ್ತಿದ್ದಾರೆ. ಅದರಲ್ಲಿ ನಾನು ಪಾರ್ಟ್ ಆಫ್ ಅದರಲ್ಲಿ ನಾನು ಪಾರ್ಟ್ ಆಗಿದ್ದೀನಿ. ಸೊ ನಾನು ಅದರಲ್ಲಿ ಒಂದು ಲೀಡ್ ರೋಲ್ ಮಾಡ್ತಾ ಇದ್ದೀನಿ. Thank you so much. ಎಲ್ಲರೂ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ. ಸೊ ಗ್ಲೋಬಲಿ ರೀಚ್ ಆಗುತ್ತೆ, ಕನ್ನಡ ಮಾತ್ರ ಅಲ್ಲ, North Karnataka, North India, anybody can watch it because it is an English movie. Thank you.